ಲೇ ಗೌಡ, ನನ್ನ ತಮ್ಮನ ಮದುವೆ ಸಲುವಾಗಿ ನನ್ನನ್ನು ಬೆಂಗಳೂರಿಗೆ ಕಳಿಸಿ ನನ್ನ ಮೇಲೆ ಹತ್ತಾರು ರೌಡಿಗಳನ್ನು ಬಿಟ್ಟಿಯಲ್ಲ. ಹತ್ತಾರು ರೌಡಿಗಳ, ನೂರಾರು ರೌಡಿಗಳನ್ನು ಬಿಟ್ಟರು ಈ ಈಶ್ವ ಯಾವತ್ತು ಯಾರಿಗೆ ಸೋಲಲ್ಲಂತ ನಿನಗೇನು ಗೊತ್ತೋ ಬೆಪ್ಪ. ನೋಡು ಗೌಡ, ಇವತ್ತು ನನ್ನ ಮನೆತನದ ಮೇಲೆ ನೀನು ಏನಾದರೂ ಸರ್ಪಾಂತದ ಬಾಣ ಬಿಟ್ಟು ಸರ್ವನಾಶ ಮಾಡಲು ಹೊರಟಿದ್ದರೆ ಅದು ನಿನ್ನ ಕೈಯಿಂದ ಯಾವತ್ತೂ ಸಾಧ್ಯವಿಲ್ಲ. ಅಕಸ್ಮಾತ್ ನಾನು ನನ್ನ ತಮ್ಮನಿಗೆ ಹಾಗೂ ನನ್ನ ತಂದೆಗೆ ಹಾಗೂ ನನ್ನ ಹೆಂಡತಿಗೆ ಏನಾದರೂ ತೊಂದರೆ ಮಾಡಿದರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ. ಮತ್ತೆ ಮತ್ತೆ ಪರಶುರಾಮನಿಗಾಗಿ ಕೊಡಲಿ ತಂದು ನಿನ್ನನ್ನು ಕೊಚ್ಚಿ ಹಾಕಲಿಲ್ಲದರೆ ನನ್ನ ಹೆಸರು ಈಶ್ವರನೇ ಅಲ್ಲ. ಹೌದು, ಆ ಹೆಣ್ಣನ್ನು ಮುಂದೆ ಇಟ್ಟುಕೊಂಡು ನನ್ನ ಮನೆತನ ಮೇಲೆ ಏನಾದರೂ ಮಾಡ್ತಾ ಇರಬೇಕು ಅವನು. ಅದನ್ನು ನಾನು ತಲೆಗೆ ಪೆಟ್ಟು ಹತ್ತಿದ ಹಾಗೆ ನಾನು ಹುಚ್ಚನಾಗಿ ಇಲ್ಲೇ ಊರು ಹೊರಗಡೆ ಕುಳಿತುಕೊಂಡು ನನ್ನ ಮನೆಯಲ್ಲಿ ಏನಾಗುತ್ತೆ ಅಂತ ವಿಚಾರ ವಿಚಾರ ಮಾಡಿಕೊಳ್ಳಬೇಕು. ಹೌದು, ನಾನು ಈ ಊರು ಹೊರಗೆ ಇದ್ದು ನನ್ನ ಮನೆಯಲ್ಲಿ ಏನೇನಾಗಿತ್ತು ಅದನ್ನ ಕಂಡು ಹಿಡಿಲೇಬೇಕು. ನಾನು ಹುಚ್ಚರಂತೆ ನಟನೆ ಮಾಡಬೇಕು. ಹೌದು, ಹುಚ್ಚನಾಗಿ ನಟನೆ ಮಾಡಿ ಇವತ್ತು ನನ್ನ ಮನೆತನದ ಮೇಲೆ ಏನಾದರೂ ಮಾಡಿದರೆ ಅವನನ್ನು ಸುಮ್ಮನೆ ಬಿಡಬಾರ್ದು. ಬರ್ತೀನಿ ಗೌಡ, ಮುಂದೊಂದು ದಿನ ನಿನಗೆ ಮಂಗಲ ಹಾಡೋದು ಈ ಈಶ್ವನೇ. ಯಾಕಂದ್ರ ಈ ಊರು ಜನರ ಆಶೀರ್ವಾದ ಹಾಗೂ ಕರೆಮದೇವಿ ಆಶೀರ್ವಾದ ನನ್ನ ಮೇಲೆ ಇರುವಾಗ ನೀ ನನ್ನ ಊರು ಕ್ವಾಣ ಕಡದಂಗ ಕಡ್ಲಿಲ್ಲ ಅಂದ್ರ ನನ್ನ ಹೆಸರು ಶಿವರಾಮನ ಮಗ ಈಶ್ವನ ಅಲ್ಲ.
ಲೇ ವಿಶ್ವ, ಆವತ್ತೇ ಹೇಳಿದ್ದೆ ನಿನಗೆ, ನಿನ್ನ ಮನೆಗೆ ನುಗ್ಗಿ ನಿನ್ನ ಕಣ್ಣೆದುರುಗಡೆ ನಿನ್ನ ಸಂಸಾರನ ಸರ್ವನಾಶ ಮಾಡ್ತೀನಿ ಅಂತ. ಆ ಕ್ಷಣ ಇವತ್ತು ಬಂದಿದೆ. ನೋಡೋಣ ಮನೇಲಿ ಯಾರಿದ್ದಾರಂತ. ವಾಸಂತಿ, ವಾಸಂತಿ, ವಾಸಂತಿ,
ಹೇಳಿ ಗೌಡ್ರೆ.
ಮನೇಲಿ ಯಾರಿಲ್ವಾ?
ಯಾರೂ ಇಲ್ಲ, ಎಲ್ಲರೂ ಹೊರಗಡೆ ಹೋಗಿದ್ದಾರೆ.
ಒಳ್ಳೆಯ ಕೆಲಸ ಆಯ್ತು. ಏನಿಲ್ಲ, ನಾನು ಹೇಳ್ದಾಗೆ ನೀನೊಂದು ಕೆಲಸ ಮಾಡಬೇಕು.
ಹೇಳಿ, ಏನ್ ಮಾಡ್ಬೇಕು?
ನಿನ್ನ ಗಂಡ ಮತ್ತು ನಿನ್ನ ಮಾವನ ಕಣ್ಣೆದುರುಗಡೆನೆ ಅವರ ಆಸ್ತಿಯನ್ನೆಲ್ಲ ನಿನ್ನ ಹೆಸರಿಗೆ ಮಾಡ್ಕೋಬೇಕು. ಅಷ್ಟೇ ಅಲ್ಲ, ನಿನ್ನ ಮನೆಯಲ್ಲಿರೋ ಸಿರಿ ಸಂಪತ್ತನ್ನೆಲ್ಲ ತಗೊಂಡು ನೀನು ಬರಬೇಕು. ಅಷ್ಟು ಮಾಡಿದ್ರೆ ನಿನ್ನ ಗಂಡ ಮತ್ತು ನಿನ್ನ ಮಾವ ವಿಶ್ವ ಎಲ್ಲ ವಿಲವಿಲ ಅಂತ ಒದ್ದಾಡ್ತಿರ್ಬೇಕು. ಅಷ್ಟು ಮಾಡಿಬಿಡು. ಅದೇ ಅಲ್ಲ, ನೀನು ನಾನು ಜನರ ಕಣ್ಣಿಗೆ ಮಾತ್ರ ಅಣ್ಣ ತಂಗಿ, ಆದ್ರೆ ನಾವಿಬ್ರು ಗೊತ್ತಲ್ಲ,
ಹೌದು ರೀ.
ಪ್ರೇಮ ಪ್ರೇಯಸಿಗಳು. ಸರಿ, ಅಷ್ಟು ಮಾಡಿಬಿಡು.
ನೋಡಿ ಗೌಡ್ರಿ, ನೀವು ಹೇಳ್ದಾಗೆ ನಾ ಮಾಡ್ತೀನಿ, ಆದ್ರೆ ನಡು ನೀರಲ್ಲಿ ನನ್ನ ಕೈ ನೀವು ಬಿಡಲ್ಲ ತಾನೆ?
ಯಾವತ್ತು ಏ ಶಿವಪುತ್ರಪ್ಪ ಮಾತು ಕೊಟ್ರೆ ಯಾವತ್ತು ಮರೆಯೋದಿಲ್ಲ. ಮಾತಿಗೆ ತಕ್ಕಂತೆ ನಾನು ನಡ್ಕೋತೀನಿ. ವಾಸಂತಿ, ಮನೇಲಿ ಯಾರು ಇಲ್ಲ ಅಂತೀಯ, ಇದೇ ಖುಷಿಗೆ ಒಂದು ಇಂಪಾದ ಗೀತೆ ಹಾಡಬಾರ್ದಾ?
ಹೇಳಿ. ಆಯ್ತು ರೀ.
ಸರಿ ವಾಸಂತಿ, ಆ ಕಡೆಯಿಂದ ಪ್ರಕಾಶ ಬಂದ ಕಾಣಿಸುತ್ತೆ. ನಾನಿನ್ನ ಬರ್ತೀನಿ. ನಾನು ಹೇಳಿದ ಕೆಲಸನ ಸರಿಯಾಗಿ ಮಾಡು, ಆಯ್ತಾ?
ಆಯ್ತು ಆಯ್ತು ರೀ.
ಸರಿ.
ಗುಟ್ಟಾಗಿ ನನ್ನ ಹೆಂಡತಿನ ಕರೆದು ಮಾತಾಡಿದರೆ ಆಯಿತು. ಹೌದು, ಮನೆಯಲ್ಲಿ ಏನೇನು ನೋಡಿ ಏನೇನು ಘಟನೆ ನಡೆದ ಅಂತ ತಿಳಿದುಕೊಳ್ಳಲೇಬೇಕು. ಗೌರಿ, ಗೌರಿ.
ಏಕೆ ಮಾವ ಈಗ ಬಂದ್ರ?
ಹೌದಮ್ಮ, ಈಗ ಬಂದೆ. ಹಾ, ಗೌರಿ ಮನೆಯಲ್ಲಿ ಇಲ್ಲಮ್ಮ.
ಏಕೆ ಮಾವ, ಏನಾದ್ರೂ ಬೇಕಾಗಿತ್ತ?
ಏನಿಲ್ಲಮ್ಮ.